Hi hello guys, welcome back to Ravi brother loft YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅಂತ ನೀವು ತಮ್ಮೇಲೆ ನೋಡಿರ್ತೀರಾ, ಯಾಕೆ ಹಕ್ಕಿಗಳದ್ದು ಪುಕ್ಕ ಎಲ್ಲ ಉದುರ್ತೈತೆ, ಏನು ಆಗೈತೆ ಏನು ಅಂತ ಎಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾರೋ ಮೊದಲನೇ ಸರಿ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ ಆಲ್ಗೆ ಸೆಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ಸಲ್ಲಿ ಬರುತ್ತೆ. ಈಗ ಬನ್ನಿ, ಹಕ್ಕಿಗಳೆಲ್ಲ ಒಳಗಿದ್ದಾವೆ, ಆಚೆ ಬಿಡೋದ. ಈಗ ಹಂಗೆ ಅದು ಮಕ್ಷಿ ಒಂದೇ ಸಿಂಗಲಾಗೆ ಆಡ್ಸೋದ, ನೋಡೋದ ಏನು ಹೆಂಗೆ ಮಾಡುತ್ತೆ ಏನು ಅಂತೆಲ್ಲ. ಫಸ್ಟು ಮಕ್ಷಿನಿಂದ ಎತ್ಕೊಳ್ಳೋದ, ಎತ್ಕೊಂಡು ಇದನ್ನ ಆಡ್ಸೋದಿರಿ, ಆಮೇಲೆ ಇವೆಲ್ಲ ಆಚೆ ಬಿಡ್ತೀನಿ. ನೋಡಿ, ಫಸ್ಟ್ ಟೈಮ್ ಎಸಿತಿರೋದು ನಾನು. ನೋಡಿ, ಈಗ ಇದ ಇದ್ರ ಪಾಡಿಗೆ ಇದು ಆರ್ತಿರ್ಲಿ. ಆ ಕಡೆನೂ ಯಾರೋ ಬಿಟ್ಟಿದ್ದಾರೆ ನೋಡಿ. ನೋಡಿ, ಅಲ್ಲಿ ನಾಲ್ಕು ಹಕ್ಕಿ ಯಾರೋ ಎಸ್ತಿದ್ದಾರೆ. ಈಗ ಇದು ನಮ್ಮ ಹಕ್ಕಿನೂ ಇಲ್ಲಿ ಆರ್ತೈತೆ, ನೋಡೋದ. ಅದೇನಾರ ಜೊತೆಗೆ ಹಾಕಿದ್ರೆ ನಮ್ಮ ರೇಗ್ದಾರ್ನು ಬಿಡೋದ, ಅವಾಗ ನಮ್ಮ ರೇಗ್ದಾರ್ ಜೊತೆನೇ ಆರುತ್ತದು. ಇನ್ನು ಗೂಡೆಲ್ಲ ಗಲೀಜಾಗ್ಬಿಟ್ಟಿದೆ, ನೋಡ್ತಿದ್ದೀರಾ. ನಮ್ಮಕ್ಕಿನೂ ಹೋಯ್ತು ಅನ್ಸುತ್ತೆ. ಇಲ್ಲ ಇಲ್ಲ, ಅವರು ಎಷ್ಟು ನಾಲ್ಕು ಅಕ್ಕಿ ಬಿಟ್ಟಿದ್ದಾರೆ, ನಮ್ದೊಂದು ಸೇರಿದ್ರೆ ಐದು ಅಕ್ಕಿ ಆಗುತ್ತೆ. ನೋಡಿ, ಇಲ್ಲಿ ಆರ್ತಿದೆ ನಮ್ಮದು. ಈಗ ಹಂಗೆ ಎಲ್ಲಾನು ಆಚೆ ಬಿಡೋದ. ನೋಡಿ, ಇಲ್ಲೇ ಆರ್ತಾ ಐತೆ ಸಿಂಗಲ್ ಆಗಿ. ಅಲ್ಲಿ ಯಾರೋ ಎಸ್ತಿದ್ದಾರೆ, ನಾನು ನೋಡ್ಕೊಂಡೇ ಇಲ್ಲ, ಇವಾಗ ನೋಡಿದ್ದೀನಿ ಎಸ್ತಾದ್ಮೇಲೆ. ಈ ಗಂಡಂತೂ ಬಿಡಲ್ಲ ಇವತ್ತು. ಅದೇನಾರ ಅದ್ರ ಬೇರೆಯವ್ರ ಜೊತೆ ಸೇರಿದ್ರೆ ಬಿಡ್ತೀನಿ, ಇಲ್ಲ ಅಂದರೆ ಇಲ್ಲ.
ಇದು ಫುಲ್ ಮೋಷನ್ ಮಾಡ್ಬಿಡುತ್ತೆ, ಇಲ್ಲೇ ಬಿಟ್ಬಿಡುತ್ತೆ ನೋಡಿ. ಮೊಟ್ಟೆ ಅದೂ ಅದು ಇಕ್ಕೈತೆ ಮೊಟ್ಟೆ. ಈಗ ಆ ಮೊಟ್ಟೆನ ತೋರಿಸ್ತೀನಿ ನಿಮಗೆ ನೋಡಿ. ನೋಡಿ, ನಮ್ಮ ನಮ್ಮ ಗೂಡಲ್ಲೂ ಸ್ವಲ್ಪ ಕೂದಲೆಲ್ಲ ಪುಕ್ಕ ಎಲ್ಲ ಉದುರ್ತೈತೆ. ನಾನು ಈಗ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲ ನೆಲದ ಮೇಲೆಲ್ಲ ಬಿದ್ದಿತ್ತು ಗೂಡಿಂದ. ನೋಡಿ, ಗೂಡಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಇದೆ. ಮೊಟ್ಟೆ ಇಕ್ಕಿದೆಯಲ್ಲ, ಅದಕ್ಕೆ ಇದು ಜಾಸ್ತಿ ಏನು ಇದಾಗಿಲ್ಲ, ಇದು ಪುಕ್ಕದು, ಅದಕ್ಕೆಲ್ಲ ಆಚೆ ಬಿದ್ದೋಗಿದೆ. ಈಗ ಇದು ಎತ್ಕೊಬಿಡೋದ, ಸ್ವಲ್ಪ ಹೊತ್ತು ಆಚೆ ಬಿಡೋದ ಅಂತ. ನೋಡಿ, ಎರಡು ಐತ್, ಎರಡು ಮೊಟ್ಟೆ ಐತೆ. ರೇಗ್ದಾರ್ನು ಅಲ್ಲಿ ಆಚೆ ಕಡೆ ಉಡನಲ್ಲಿ ಇಕ್ತೀನಿ. ಎಲ್ಲಿ ಆಡ್ತಿದೆ ಅಲ್ಲಿ ಅವ್ರದ್ದು ನಾಲ್ಕು ಇಲ್ಲ ಆಡ್ತೈತೆ ನೋಡಿ. ನಮ್ದು ಎಲ್ಲ ಆಡ್ತಿದೆ ಅಂತ ಗೊತ್ತಾಗ್ತಿಲ್ಲ. ಅಲ್ಲಿ ಬರೀ ನಾಲ್ಕೇ ಆಡ್ತಿದ್ದೆ, ಇನ್ನೊಂದು ಎಲ್ಲಿ ಹೋಗೈತೆ ಅಂತ ಗೊತ್ತಿಲ್ಲ. ನೋಡೋದ, ಎಲ್ಲೂ ಹೋಗಲ್ಲ ಅದು. ಇಲ್ಲೇ ಟವರ್ ಮೇಲೆ ಕುತ್ಕೊಂಡು ಈಗ ಇದು ಮಾಡ್ತೈತೆ ನೋಡಿ. ನಾನೆಲ್ಲೋ ಹೋಗಿದೆ ಅನ್ಕೊಂಡೆ, ಹಕ್ಕಿಗಳೆಲ್ಲ ಒಳಗೆ ಹೋಗ್ಬಿಟ್ಟವೆ ನೋಡಿ. ಅದು ಲ್ಯಾಂಡ್ ಮಾಡ್ತೈತೆ. ನಾನು ಡೋರ್ ಕ್ಲೋಸ್ ಮಾಡ್ಬಿಡ್ಬೇಕಿತ್ತು, ಡೋರೇ ಕ್ಲೋಸ್ ಮಾಡಿಲ್ಲ ನೋಡಿ. ಇಳಿಯೋಕ್ಕೆ ಇದು ಮಾಡ್ತೈತೆ. ಬಾ, ಇದು ಇಲ್ಲಿ ಕೇಜೊಳಗೆ ಹಾಕೊಳ್ಳೋದ ನೋಡಿ. ಇಲ್ಲಿ ಆಚೆ ಎಲ್ಲ ಏನಪ್ಪ ಪುಕ್ಕಗಳು ಉದ್ರು ಉದ್ರಿದಾವೆ. ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ ನೋಡಿ. ಎಲ್ಲೋಗಿ ಹಿಂಗೆ ಕುತ್ಕೊಳ್ಳುತ್ತೆ. ಅದ್ರಲ್ಲಿ ಕೂತಿರ್ಲಿ ಅದ್ರ ಪಾಡಿಗೆ, ಆಮೇಲೆ ಇಳ್ಸೋದ.
ಈಗ ಏಂತಕ್ಕೆ ಅಕ್ಕಿದು ಪುಕ್ಕ ಉದುರುತ್ತೆ ಅಂತೆಲ್ಲ ಹೆದ್ರ್ಕೊಬಿಟ್ಟಿರ್ತೀರ, ಅದೊಂದು ಜನ್ರೇಷನ್ ಥರ. ಮಳೆ ಟೈಮಲ್ಲೆಲ್ಲ, ಈ ಟೈಮಲ್ಲೆಲ್ಲ, ರೈನಿ ಟೈಮಲ್ಲೆಲ್ಲ ಇದು ಪುಕ್ಕಗಳೆಲ್ಲ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ. ಉದ್ರಿ ಹೊಸ ರೆಕ್ಕೆ ಎಲ್ಲ ಬರುತ್ತೆ. ಅದೇನು ದೊಡ್ಡದು ಏನು ಇದಾಗಲ್ಲ, ಅದ್ರದ್ದು ರೋಟೀನು ಅಂತ ಏನು ಜಾಸ್ತಿ ಏನು ಇದು ಮಾಡ್ಕೋಬೇಡಿ. ಅದು ರೋಟೀನ್ ಇದೆ, ಅದ್ರ ಪಾಡಿಗೆ ಅದು ಹಾಗೆ. ಆಮೇಲೆ ಇನ್ನೂ ಅಕ್ಕಿನೂ ಚೆನ್ನಾಗಿ ಕಾಣ ಕಾಣಿಸುತ್ತೆ, ಲುಕ್ಕೆಲ್ಲ ಚೆನ್ನಾಗಿ ಬರುತ್ತೆ. ನೋಡಿ ಅದು ನೋಡಿ ಅದು ನೋಡ್ತಾ ಐತೆ. ಇವೆಲ್ಲ ಇಲ್ಲಿದ್ದಾವೆ, ಇವೆಲ್ಲ ಆ ಕಡೆ ಓಡ್ಸೋದ. ನೋಡಿ ಅದು ಅಳ್ತದು ನೋಡಿ. ಬಾ ನೋಡಿ, ಈ ಥರ ಫುಲ್ಲು ಇದು ಮಾಡಿದ್ರೆ ಇಳಿಯೋಕ್ಕೆ ಪ್ರಯತ್ನ ಮಾಡಿದ್ರೆ ಛತ್ರಿಗೆ ಇಳಿಯುತ್ತೆ. ನೋಡಿ, ನಾನೇನು ಇವತ್ತು ಗೋಧಿ ಹಾಕಿಲ್ಲ, ಏನಿಲ್ಲ, ಅದಾಗ ಅದೇ ಇಳ್ದು ಹೆಂಗೋ ನನಗೂ ಏನೂ ತೊಂದರೆ ಮಾಡಿಲ್ಲ. ಇನ್ನೂ ಏನಾರ ಇನ್ಫಾರ್ಮೇಟಿವ್ ವಿಡಿಯೋ ಬೇಕಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ತಲುಪಿಸ್ತೀನಿ ವಿಡಿಯೋ ಎಲ್ಲ ಮಾಡಿ. ಈಗ ಏನಪ್ಪ ಮೊಟ್ಟೆ ಫರ್ಟಿಲೈಸ್ ಆಗಿದೆಯಾ ಇಲ್ವಾ ಅಂತ ಹಂಗೆ ಈ ವಿಡಿಯೋದಲ್ಲೇ ಚೆಕ್ ಮಾಡ್ಬಿಡೋದ. ಬನ್ನಿ, ಇದು ಫೋನ್ ಎತ್ಕೊಂಡು ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಟಾರ್ಚ್ ಆನ್ ಮಾಡಿದ್ದೀನಿ. ಈಗ ನೋಡಿ, ಇದು ರೇಗ್ದಾರ್ದು ಮೊಟ್ಟೆ ಇದಕ್ಕೆ ಇಕ್ಕಿದ್ದೀನಿ. ಸದ್ಯ ಏನಪ್ಪ ಫರ್ಟಿಲೈಸ್ ಆಗ್ತೈತೆ, ಹೆಂಗೋ ಖುಷಿ ಆಗ್ತೈತೆ. ಇದು ಹೆಂಗಾರ ಮಾಡಿ ಈ ಪಟ್ಟನ ಉಳಿಸ್ಕೋಬೇಕು. ಇದು ರೇಗ್ದಾರ್ದು ನೋಡ್ತಿರ್ಬೋದು, ನಿಮಗೆ ಲೈಟ್ ಲೈಟಾಗಿದೆ, ನನಗಿಲ್ಲಿ ಕ್ಲಿಯರಾಗಿ ಕಾಣಿಸ್ತಿದೆ. ನಾನು ಇದರಲ್ಲಿಂದ ಆಗಲ್ಲ ಏನೋ ಅಂದ್ಕೊಂಡಿದ್ದೆ. ಹೋದ ಟೈಮು ಇದು ಫರ್ಟಿಲೈಸೇ ಆಗಿಲ್ಲ, ಸುಮ್ಮನೆ ಎರಡು ಮೊಟ್ಟೆನೂ ಬಿಸಾಕ್ಬಿಟ್ಟು. ಇದು ಸ್ಯಾಟಿನು ಈಗ ಒಂದನೇ ತಾರೀಕಿಗೆ ಇಕ್ಕಿತ್ತು, ಒಂದನೇ ತಾರೀಕು ನಿನ್ನೆನೂ ಇಕ್ಕೈತೆ. ನೋಡಿ, ಇದು ಇನ್ನೂ ಫರ್ಟಿಲೈಸ್ ಆಗ್ಬೇಕು, ಎರಡೇ ದಿವಸ ಆಗಿರೋದು. ನನಗೆ ಇವತ್ತು ಖುಷಿ ಆಯ್ತಪ್ಪ ಹೆಂಗೋ ಫಟ್ ಇದು. ಹಾಂ, ಇದು ಇನ್ನೇನು ಈಗ ನೋಡಿ, ಇದು ಇನ್ನೇನು ಆಗ್ತೈತೆ. ಇಲ್ಲೊಂದು ಸ್ವಲ್ಪ ಮಾರ್ಕ್ ಬಂದಿದೆ ನೋಡಿ.
ನೋಡಿ, ರೆಡ್ ಕಲರ್ ಲೈಟ್ ಲೈಟಾಗಿ ಕಾಣಿಸ್ತಿರ್ಬೋದು. ಮೋಷನ್ ಮಾಡಿದ್ಯಲ್ಲ ಅದ್ರ ಪಕ್ಕ ನೋಡಿ, ಅದು ನಿಮಗೆ ಕಾಣಿಸ್ತಿರ್ಬೋದು ರೆಡ್ ಕಲರು. ಅದು ನೋಡಿದ್ರೆ ಫರ್ಟಿಲೈಸ್ ಆಗುತ್ತೆ. ಇದೂ ಇದೂ ಒಂದು ಸ್ವಲ್ಪ ದಿವಸ ಹೋಗಾದ್ಮೇಲೆ ಫುಲ್ ಕ್ಲಿಯರಾಗೆ ಬರುತ್ತೆ ನರ್ವ ನರ ಎಲ್ಲ. ಆಗ ನಿಮ್ಗಿನ್ನ ಕ್ಲಿಯರಾಗಿ ತೋರಿಸ್ತೀನಿ. ಈಗ ಹೆಂಗೋ ಖುಷಿ ಆಯಿತು, ಫರ್ಟಿಲೈಸ್ ಆಗ್ತೈತೆ. ಈಗ ಒಂದು ಮನೇಲೊಂದು ಏನು ಬೈದಲ್ಲೇ ಸುಮ್ಮನಿದ್ರೆ ಹೆಂಗೋ ಇದಾಗುತ್ತೆ, ಇಲ್ಲ ಅಂದರೆ ಬೈತಾ ಇರ್ತ ಬೈತಿದ್ದಾರೆ ಇನ್ನೂ ಏನು ಮರಿ ಮಾಡಿಸ್ತೀಯ ಅಂತ. ಅದೇನು ಇದು ಮಾಡಿಲ್ಲ ಅಂದರೆ ಈ ಸಲ ಅದು ಒಂದು ಮನೆ ಪಟ ಅಂತ ಆಗುತ್ತೆ. ಯಾವ ಪಟನೂ ಮನೆ ಮೇಲೆ ಕೂರೋಕ್ಕೆ ಆಯ್ತಿಲ್ಲ, ಕೂತ್ರೆ ಆರಿ ಆರಿ ಹೊಂಟೋಯ್ತವೆ ಎಲ್ಲ. ರಿಸಲ್ಟ್ ಮೊದಲನೇ ದಿವಸನೇ ಒಂದೊಂದು ಅವರು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಹಂಗೆಲ್ಲ ಆರಿ ಹೋಗ್ತಿದ್ದವು. ಇದು ನೋಡೋದ ನಮ್ಮ ಫ್ರೆಂಡು ಇದು ಮಾಡಿಸ್ತಾನೆ, ಹೆಂಗಾರ ಮಾಡಿ ಇಳಿಸ್ತೀವಿ. ಈಗ ಗೋಧಿ ಒಂದು ಸ್ವಲ್ಪ ಹಾಕೋಬಿಡೋದ, ತಡೀರಿ ಒಳಗೋಗಿ ಎತ್ಕೊಬರ್ತೀನಿ. ಸೊ ಫ್ರೆಂಡ್ಸ್ ನೋಡಿ, ನಾನು ಗೋಧಿ ಜೋಳ ಎತ್ಕೊಂಡಿದ್ದೀನಿ. ಈಗೆಲ್ಲ ಅಕ್ಕಿ ನನ್ನ ಹಿಂದೆನೇ ಬರ್ತಿದ್ದಾವೆ ನೋಡಿ. ನೋಡಿ, ಇದಂತೂ ಕೈ ಮೇಲೆ ಬಂತು ನೋಡಿ. ಈಗ ಆ ಕಡೆ ಹೋಗಿ ಮತ್ತೆ ಒಂದ್ಸಲಿ ಕರಿತೀನಿ, ಬರುತ್ತಾ ಏನು ಅಂತ ನೋಡೋದ. ಬಾ. ಈಗ ಬರ್ತಿಲ್ಲ, ಸುಮ್ಮನೆ ಅದಕ್ಕೂ ಸತಾಯಿಸ್ಬಾರ್ದು, ಹಾಕ್ಬಿಡೋದ ನೋಡಿ. ಆ ರೇಗ್ದಾರನು ಹಿಂಗೆ ಆಚೆ ಬಿಟ್ಬಿಡೋದು ಇವತ್ತು ಸುಮ್ಮನೆ. ಅವು ಒಂದ್ಸಲ ನನಗೂ ಒಂದು ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಅವು ಈಗ ಎದ್ಬಿಟ್ರೆ ಇನ್ನೂ ಫುಲ್ ಫಾಲ್ಟ್ ಆಗ್ಬಿಡುತ್ತೆ. ಈಗ ಹೆಂಗೋ ಗೋಧಿ ಎಲ್ಲ ತಿಂದಿರುತ್ತೆ, ಸ್ವಲ್ಪ ಲೈಟಾಗಿ ಎಲ್ಲ ನೀರು ಇರುತ್ತೆ ಹೊಟ್ಟೆಲಿ. ಎದ್ರೆ ನನಗೆ ವಾಶ್ ಮಾಡುತ್ತೆ. ಹುಷಾರಾಗಿ ನೋಡ್ಕೊಂಡು ಇರಬೇಕು. ಅವಾಗ ಪುಕ್ಕ ಎಲ್ಲ ಉದುರುತ್ತಲ್ಲ, ಆಗ ನೀರೆಲ್ಲ ಚೆನ್ನಾಗಿ ಕುಟ್ಕೊಳ್ಳಿ, ಆಗ ಪುಕ್ಕದು ಎಲ್ಲ ಚೆನ್ನಾಗಿ ಗ್ರೋತ್ ಆಗುತ್ತೆ. ಆಮೇಲೆ ನಿಮ್ಗೆ ಇಲ್ಲೆಲ್ಲ ಶೈನ್ ಶೈನ್ ಕಾಣಿಸ್ತಿರ್ಬೋದು ನೋಡಿ, ಆ ಥರ ಎಲ್ಲ ಚೆನ್ನಾಗಿ ಎದ್ದು ಎಲ್ಲ ಕಾಣಿಸುತ್ತೆ. ಇನ್ನು ಮಕ್ಷಿಗೂ ಆಗಿಲ್ಲ, ಮಕ್ಷಿಗೆ ಆಗೋದ್ರೆ ಇನ್ನೂ ಬ್ಲ್ಯಾಕ್ ಆಗುತ್ತೆ ಅನಿಸುತ್ತೆ ನನ್ನ ಪ್ರಕಾರ. ಆವಾಗಲೇ ಕೈ ಮೇಲೆ ಮಸ್ತಾಗಿ ಬಂತು ಫ್ರೆಂಡ್ಸ್. ಈಗ ಇನ್ನೊಂದ್ಸಲಿ ನಾನೇ ಎಸ್ತಿ ನೋಡೋದ. ಬಾ. ಹಾಂ, ಬಂದಿಲ್ಲ. ಬಂದಿಲ್ಲ ಅಂದರೆ ಸುಮ್ಮನೆ ಹಂಗೆ ಬಿಟ್ಬಿಡ್ತೀನಿ ಸುಮ್ಮನೆ. ಆಮೇಲೆ ಯಾಕೆ ಎಸ್ತಿ ಎಸ್ತಿ ಆಮೇಲೆ ತೊಂದರೆ ಕೊಡೋದು.
ನೋಡಿ, ಇದು ಬಿಟ್ಟರೆ ಫುಲ್ ಇದ್ರ ಮೇಲೆ ಮಸ್ತಿ ಮಾಡುತ್ತೆ. ಇದು ನೋಡಿ, ಗಾಬರಿ ಗಾಬರಿ ಹಾಕಿದ್ರೆ ಆಗ್ತೈತೆ. ಸ್ವಲ್ಪ ಹಂಗೆ ಈಗ ಏನಪ್ಪ ಮೊಟ್ಟೆ ಎಲ್ಲ ಇಕ್ಕಿದೆಯಲ್ಲ, ಮಣ್ಣೆಲ್ಲ ಕೊಟ್ಕೊಬನ್ನಿ, ಆಗ ಅದರಿಂದ ಇದೆಲ್ಲ ವಿಟಮಿನ್ ಎಲ್ಲ ಸಿಗುತ್ತಲ್ಲ. ನೋಡಿ, ಆ ಗಂಡು ಎಂತಕ್ಕೆ ಬಿಡಲ್ಲ ಅಂದರೆ ಎಲ್ಲ ಗಂಡು ಮೇಲೆ ಹೆಣ್ಣು ಮೇಲೆ ಗುಮಾಯಿಸ್ಕೊಂಡು ಕಿತ್ತಾಡುತ್ತೆ. ನೋಡಿ, ಈ ನೀವೇ ಹೆಂಗೆ ನೋಡ್ತಿದ್ದೀರಾ, ಈಗ ಅದ್ರ ಮೇಲೆ ಗುಮಾಯಿಸುತ್ತಾ ಅದೇನೋ ಸೈಡ್ ಹೊಂಟೋದ್ರೆ ಇಲ್ಲಿ ಸುಮ್ಮನೆ ಹೆಣ್ಣು ಗಂಡಿದೆ ನೋಡಿ, ಕಿತ್ತಾಡಕ್ಕೆ ನೋಡಿ. ಯಾರು ಮೊದಲನೇ ಸರಿ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡೋದ ಯಾವ್ಯಾವ ಊರಿಂದ ನೋಡ್ತಿದ್ದೀರಾ ಅಂತಲೂ ಕಮೆಂಟ್ ಮಾಡಿ ತಿಳ್ಕೊಳ್ಳೋದ. ಸ್ವಲ್ಪ ಗಾಳಿನೂ ಜಾಸ್ತಿ ಇದೆ, ಕ್ಲೈಮೇಟು ಎಲ್ಲ ಚೆನ್ನಾಗೇ ಇದೆ. ನೋಡಿ ಮಕ್ಷ ನೋಡಿ, ಗಂಡು ಇಲ್ಲಿ ಬಂದೈತೆ. ನೋಡಿ ನೋಡಿ ನೋಡಿ, ಹಂಗೆ ಡೈವರ್ಟ್ ಮಾಡ್ಬಿಟ್ಟೆ, ಹಿಂಗೆ ಕರ್ದು ಬಾ. ಹಾ, ಸೊ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ಯಾರಿಗಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching this video guys. Bye.